ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ
ನನ್ನ ಒಲವಿನ ವಿದ್ಯಾರ್ಥಿಗಳೇ, ಈ ಮೂಲಕ ನಿಮ್ಮನ್ನು ಈ ವಜ್ರ ಮಹೋತ್ಸವ ಸಮಾರಂಭಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ದೇಶಕ್ಕೆ
ಬಳಪ ಹಿಡಿದ.
ಆಚರಿಸ್ತಾ ಇದ್ದಾರೆ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ನಮ್ಮ ಹರ್ಷ ಅವರ ತಂಡ ತುಂಬಾ ಗ್ರ್ಯಾಂಡ್ ಆಗಿ, ತುಂಬಾ ಜೋರಾಗಿ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಈ ಅರವತ್ತು ವರ್ಷ ಈ ಸ್ಕೂಲಲ್ಲಿ ಓದಿರೋ ಎಲ್ಲಾ ಸ್ಟೂಡೆಂಟ್ಸು ಅವರವರ ಕುಟುಂಬ ಸಮೇತ ಬಂದು ಇದನ್ನ ಒಂದು ದೊಡ್ಡ ಗ್ರ್ಯಾಂಡ್ ಸಕ್ಸಸ್ ಮಾಡಬೇಕು ಅಂತ ಆಶಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಎಲ್ರೂ ಬನ್ನಿ, ಪಾರ್ಟಿಸಿಪೇಟ್ ಮಾಡಿ, ಎಂಜಾಯ್ ಮಾಡಿ.
ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು.